indica ನಾ?
ಹಾಂ, tata indica sir.
L ಎಕ್ಸಾ?
ಹಾಂ, ಇಲ್ಲ ಸರ್, ಟಾಪ್ ಎಂಡ್ ಸರ್ ಅದರಲ್ಲಿ.
ಟಾಪ್ ಎಂಡ್ ಬರುತ್ತಾ?
ಹೌದು ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಇದು?
ಎರಡು ಸಾವಿರದ ಹದಿನಾರು.
Owner?
Owner single owner sir.
Okay, yellow ಬೋರ್ಡಲ್ಲ sir ಇದು?
ಹಾಂ, ಎಲ್ಲ ಬೋರ್ಡು.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ? F C, insurance, tax?
ಇಲ್ಲ ಸರ್, ಏನೂ ಇಲ್ಲ, ಅದೆಲ್ಲ ಮುಗಿದಿದೆ.
ಎಲ್ಲ ಮುಗಿದಿದೆ.
ಹಾಂ, ಬರೀ ಆರ್ ಸಿ ಕಾರ್ಡ್ ಇದೆ ಅಷ್ಟೆ.
ಓಕೆ, ಅಂದರೆ ನಿಮ್ಮ ಹೆಸರಲ್ಲಿದೆಯಾ ಹೆಂಗೆ ಅದು?
ಇಲ್ಲ, ನಮ್ಮ ಫ್ರೆಂಡ್ ಹೆಸರಲ್ಲಿರೋದು.
ಓಕೆ, ಗಾಡೀಲಿ ಹಂಗಾದ್ರೆ ಪ್ಯಾನಿಕ್ ಬಟನ್ ಯಾವ ಥರ ಹಾಕ್ಸಿಲ್ಲ?
ಹಾಂ, ಇಲ್ಲ, ಹಾಕ್ಸಿದ್ವಿ, ಅದು ಎಲ್ಲ ತೆಗೆದ್ಬಿಟ್ಟಿದ್ದೀವಿ ಸರ್.
ಹ್ಞೂ, ಅಂದರೆ ಈಗೇನು ತೊಗೊಳೋರಿಗೆ ಮಾಡಿಸ್ಕೊಡ್ತಾರೆ ಹೆಂಗೆ ಸರ್ ಮತ್ತದು?
ಇಲ್ಲ ಇಲ್ಲ, ನಾವೇನು ಮಾಡಿಸಲ್ಲ, ಅವರೇ ಮಾಡಿಸ್ಕೊಬೇಕು. ನಾವು ಬರೀ ಟ್ವೆಂಟಿ ನೈನ್ ಫಾರಮಲ್ಲಿ ಸೈನ್ ಮಾಡಿಕೊಡ್ತೀವಿ ಅಷ್ಟೇ.
ಓಕೆ, ಉಳಿದಿದ್ದೆಲ್ಲ ಅವರೇ ಮಾಡಿಸ್ಕೊಬೇಕು.
ಹೌದು ಸರ್.
ಓಕೆ, ಟೈರೆಲ್ಲ ಚೆನ್ನಾಗಿದಾವೆ ಹೆಂಗೆ ಸರ್ ಅದು?
ಟೈರು ಮುಂದ್ಗಡೆದು ಹೊಸವಿದ್ದಾವೆ, ಹಿಂದ್ಗಡೆದು ಒಂದು ತರ್ಟಿ ಪರ್ಸೆಂಟ್ ಇದಾವೆ ಅಷ್ಟೇ.
ಹಾಂ. ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಒರಿಜಿನಲ್ ಫ್ರಂಟ್ ಸರ್.
ಓಕೆ, ಅಂದರೆ ಈಗ ಟಾಪ್ ಎಂಡ್ ಅಂದರೆ ಒಳಗಡೆ ಏನೇನು ಬರುತ್ತೆ ಇದರಲ್ಲಿ?
ಇದು ನಾಲ್ಕು ಪವರ್ ವಿಂಡೋ ಇದೆ.
ಹಾಂ.
ಮತ್ತು ಮಿರರ್ ಅಡ್ಜಸ್ಟ್ಮೆಂಟ್ ಸ್ವಿಚ್ ಇದೆ.
ಓಕೆ.
ಅದು ಟಾಪ್ ಎಂಡ್.
ಓಕೆ, ಇನ್ನೇನು ಎ ಸಿ, ಪವರ್ ಸ್ಟೀರಿಂಗ್ ಎಲ್ಲ ಓಕೆ ಇದಾವಾ?
ಹಾಂ, ಎಲ್ಲ ಇದೆ, ಅದೆಲ್ಲ ಕರೆಕ್ಟ್ ಇದೆ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ, ಪರವಾಗಿಲ್ಲ ಸರ್.
ಓಕೆ, ಬಾಡಿ ಲೈನ್ ಏನಾದ್ರು ಚೆನ್ನಾಗಿ ಡೆಂಟು, ಸ್ಕ್ರಾಚು, ಟಿಂಕರ್ ಕೆಲಸ?
ಇಲ್ಲ, ಸಣ್ಣ ಪುಟ್ಟ ಕ್ರ್ಯಾಚಸ್ ಇದೆ ಅಷ್ಟೇ.
ಹ್ಞೂ.
ಜಾಸ್ತಿ ಮೇಜರ್ ಏನಿಲ್ಲ.
ಓಕೆ, ಇಂಜಿನ್ ಹೆಂಗಿದೆ ಸರ್?
ಹಾಂ, ಇಂಜನ್ ಪ ಚೆನ್ನಾಗಿದೆ.
ಹ್ಞೂ, ಬಟ್ ಈಗ ಡಾಕ್ಯುಮೆಂಟ್ಸ್ ಒಂದೇ ಅದಕ್ಕೆ ಪ್ರಾಬ್ಲಮ್ಮು.
ಹಾಂ, ಹೌದು ಸರ್, ಅದೊಂದೇ.
ಡಾಕ್ಯುಮೆಂಟ್ಸ್ ಒಂದಿಲ್ಲ, ಇಂಜಿನ್ ಬಾಡಿ ಎಲ್ಲ ಓಕೆ ಇದೆ.
ಹಾಂ, ಎಲ್ಲ ಓಕೆ ಇದೆ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಇದು ನರಸಾಪುರ ಅಂತ ಒಂದು.
ನರಸಾಪುರ.
ಹೊಸಕೋಟೆಯಿಂದ ಕೋಲಾರ ರೋಡು.
ಹೊಸಕೋಟೆ ಕೋಲಾರ ರೋಡಾ?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಅದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ ಸರ್.
ಒಂದು ಲಕ್ಷ ಇಪ್ಪತ್ತು ಸಾವಿರ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಇಲ್ಲ?
ಹಾಂ.
ಅದನ್ನ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಾ?
ಹಾಂ.
ಅಷ್ಟೊಂದು ರೇಟಿಗೆ ಹೋಗಲ್ಲ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರೋವೆ ಆ ರೇಟಿಗೆ ಹೋಗ್ತವೆ.
ಹಾಂ ಹಾಂ.
ನೀವು ಇನ್ನೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ, ಪ್ಯಾನಿಕ್ ಬಟನ್ ಇಲ್ಲ, ಯಾವ ಥರವೂ ಇಲ್ಲ, ಅದ್ರಾಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳಿದ್ರೆ ಗಾಡಿ ಅಷ್ಟೊಂದು ರೇಟಿಗೆ ಸೇಲ್ ಆಗಲ್ಲ.
ಹಾಂ, ಏನೋ ಕಡಿಮೆ ಮಾಡೋಣ ಬನ್ನಿ.
ಹ್ಞೂ.
ಹ್ಞೂ.
ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ ಸರ್?
ಹಾಂ, ಇದೆ ಇದೇ ನಂಬರೇ.
ಸರಿ ಸರ್, ಓಕೆ.